ಈ ಹಳ್ಳಿಯಲ್ಲೆಲ್ಲ ಓಡಾಡಿದಾಗ ಇಲ್ಲಿಯ ನೈಜ ಸಮಸ್ಯೆಗಳು ಅವರಿಗೆ ಅರ್ಥ ಆಯಿತು. ಬೇರೆ ಬೇರೆ ಏರಿಯಾಕ್ಕೆ ಹೋದಾಗ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ಸಮಸ್ಯೆಗಳಿದ್ದಾವೆ. ಹಾಗೆ ನಿನ್ನೆ ನಾವು ಕೆರೆಕಟ್ಟೆಗೆ ಹೋದಾಗ ಅಲ್ಲಿಯ ಸಮಸ್ಯೆ ಕೇಳಿ ಅವ್ರಿಗೆ ಆಶ್ಚರ್ಯ ಆಯಿತು. ಯಾಕಂದರೆ ಯಾರೂ ಇಷ್ಟೋ ತನಕ ಕೋರ್ಟಲ್ಲಿ ಫೈಟ್ ಮಾಡಿಲ್ಲ. ಕೋರ್ಟಲ್ಲಿ ಫೈಟ್ ಮಾಡೋದೊಂದು ಒಂದು ಸಮಸ್ಯೆ. ಒಂದು ಹೈಕೋರ್ಟಲ್ಲಿ ಸೀನಿಯರ್ ಅಡ್ವೊಕೇಟನ್ನ ಇಡಬೇಕಂದ್ರೆ ಒಂದು ಹಿಯರಿಂಗಿಗೆ 3 ರಿಂದ 5 ಲಕ್ಷ ಕೇಳ್ತಾರೆ. ಹಾಗಾಗಿ ಆ ಜನರು ಯೋಚನೆ ಮಾಡ್ತಾರೆ, ನಾವು ಕೋರ್ಟಿಗೆ ಹೋಗೋದಾ ಬೇಡ, ಕೊಟ್ಟಷ್ಟು ತಗೊಂಡು ಹೊರಗೆ ಹೋಗೋಣ ಅಂತ. ಈ ರೀತಿ ಎಲ್ಲ ಭಾಗದಲ್ಲೂ ಬೇರೆ ಬೇರೆ ಸಮಸ್ಯೆ, 4(1) ಇರ್ಬೋದು, ಸೆಕ್ಷನ್ 4 ಆಗಿರ್ಬೋದು, ಸೆಕ್ಷನ್ 17 ಆಗಿರೋದಿರ್ಬೋದು, 50, 53, ಈ ರೀತಿಯ ಸಾಕಷ್ಟು ರೈತರ ಸಮಸ್ಯೆಗಳನ್ನ ಇಲ್ಲಿ ಹಾಗೆ ಮುಚ್ಚೋಗ್ತಾ ಇದ್ದಾವೆ. ಕಾರಣ ಏನಂದರೆ ಲೀಗಲ್ಲಿ ಅವರಿಗೆ ಬಲ ಕೊಡೋರು ಯಾರೂ ಇರಲಿಲ್ಲ. ನಾವು ಕೋರ್ಟಲ್ಲಿ ನಿಮ್ಮ ಪರ ಲಾಯರ್ನ ಇಡ್ತೀವಿ, ನಿಮ್ಮ ಪರ ಫೈಟ್ ಮಾಡ್ತೀವಿ ಅಂತ ಹೇಳೋರು, ಧೈರ್ಯ ಹೇಳೋರು ಯಾರೂ ಇರಲಿಲ್ಲ. ಬಹುಶಃ ಆ ಕೆಲಸವನ್ನು ವಿಶ್ವನಾಥ್ ಅವರು ಒಂದು ಮನಸ್ಸು ಮಾಡಿ ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಬೇಕಂತ ಹೊರಟಾಗ ಸಾಕಷ್ಟು ಜನ ಮುಂದುವರೀರಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಈ ಶೃಂಗೇರಿ ಕ್ಷೇತ್ರ ರೈತ ಒಕ್ಕೂಟ ಅಂತ ಏನು ಇವತ್ತಿನಿಂದ ರಚನೆಯಾಗಿ ಕಾರ್ಯೋನ್ಮುಖ ಆಗಬೇಕು. ರೈತರ ಸಮಸ್ಯೆಗಳಿಗೆ ನಾವು ಲೀಗಲಿ ಪರಿಹಾರನೂ ಹೋರಾಟದ ಮೂಲಕನೂ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು. ಜೊತೆಗೆ ಕಾನೂನಾತ್ಮಕವಾಗಿಯೂ ಹೋರಾಟವನ್ನು ಮಾಡಿ ಪರಿಹಾರವನ್ನು ಕಂಡುಕೊಳ್ಬೇಕನ್ನೋ ದೃಷ್ಟಿನಲ್ಲಿ ಈ ಒಕ್ಕೂಟ ಪ್ರಾರಂಭ ಆಗಿದೆ. ಇದಕ್ಕೆ ಇನ್ನೊಂದಷ್ಟು ಕೆಲಸಗಳೆಲ್ಲ ಆಗಬೇಕಾಗಿದೆ. ಮುಂದಿನ ವಿಷಯವನ್ನು ವಿಶ್ವನಾಥ್ ಅವರು ಪ್ರಸ್ತುತಪಡಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗೇನು ಶೃಂಗೇರಿ ಕ್ಷೇತ್ರ ರೈತ ಒಕ್ಕೂಟ ಅಂತ ಏನು ನಾವು ಒಂದು ಸಂಘ ರಚನೆ ಮಾಡಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬಂದು ಇವತ್ತಿನ ದಿನ ಈ ಪೂರ್ವಭಾವಿ ಸಭೆಯನ್ನು ಕರೆಯಲಾಯಿತು. ಈ ಸಂಘದ ಉದ್ದೇಶ ಏನು ಅಂದರೆ, ಈಗ ನಾವು ಏನು ಈ ಶೃಂಗೇರಿ ಕ್ಷೇತ್ರದಲ್ಲಿ ಏನು 254 ವಿಲೇಜ್ ಏನಿದೆ, ಸೊ ಎಲ್ಲ ವಿಲೇಜಿನಿಂದನೂ ಒಬ್ಬ ಪದಾಧಿಕಾರಿ ಅಂದರೆ ಒಬ್ಬ ಮೆಂಬರು ನಮ್ಮ ಸಂಘದಲ್ಲಿ ಸದಸ್ಯತ್ವವನ್ನು ಪಡ್ಕೊಳ್ತಾರೆ. ಆ ಮೆಂಬರಿಂದ ಆ ವಿಲೇಜಲ್ಲಿ ಏನೇನು ಸಮಸ್ಯೆ ಇದೆ ರೈತರಿಗೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಪೋಡಿ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಸರ್ಕಾರದ ವಿರುದ್ಧ ಆಗಿರ್ಬೋದು. ಸೊ ಅದನ್ನೆಲ್ಲ ನಾವು ನಮ್ಮ ಸಂಘದ ಮುಖಾಂತರ, ಯಾಕಂದರೆ ಈಗ ರೈತರಿಗೆ ಬಗೆಹರಿಸೋಕ್ಕಾಗೋದಿಲ್ಲ, ಅದನ್ನು ಕೋರ್ಟ್ ಮುಂದೆ ಬರಲಿಕ್ಕೆ ಆಗದೇ ಇರೋಂಥ ಜನ ತುಂಬ ಜನ ಇದ್ದಾರೆ. ನಾವು ಈ ಕ್ಷೇತ್ರದಲ್ಲಿ ಓಡಾಡಿದಾಗ ನಮಗೆ ತಿಳಿದು ಬಂದಿದ್ದು ಏನಂತ ಹೇಳಿದ್ರೆ, ಏನು ಒಬ್ಬ ಸಾಮಾನ್ಯ ಮನುಷ್ಯ ಕೋರ್ಟು ಕಚೇರಿಗೆ ಅಲಿಬೇಕು ಅಂತ ಹೇಳಿದರೆ ಅವ್ನ ಕೆಲಸನೆಲ್ಲ ಬಿಟ್ಟು ವರ್ಷಾನುಗಟ್ಟಲೆ ಅಲಿಬೇಕಾಗ್ತದೆ. ಹಾಗಾಗಿ ಅವನಿಗೆ ಆ ಕೋರ್ಟು ಬೇಡ, ಕಚೇರಿನೂ ಬೇಡ ಅಂತ ಹೇಳಿ ಹಾಗೇ ಇರ್ತಾನೆ. ಯಾವತ್ತೋ ಒಂದಿನ ಅವನ ಜಮೀನಿಗೆ ಸರ್ಕಾರದವರು ನೋಟಿಸ್ ಬರುತ್ತೆ, ಅರಣ್ಯ ಅಂತ ಕೂರ್ಬೋದು, ಅಥವಾ ಗೌರ್ಮೆಂಟ್ ಅದನ್ನು ಮೊಟ್ಗೋಲು ಹಾಕ್ಕೊಬೋದು, ಅಥವಾ ಇನ್ಯಾವುದೋ ಥರದಲ್ಲಿ ಅವರಿಗೆ ತೊಂದರೆ ಆಗ್ಬೋದು ಅಂತ ಹೇಳಿ ಅದನ್ನು ಮನಗಂಡು ನಾವು ಏನು ಮಾಡಿದ್ದೀವಿ, ನಾವು ಒಂದು ಸಂಘ ಮಾಡೋಣ, ಸಂಘ ಮಾಡಿ ನಮ್ಮ ಸಂಘದಿಂದ ಅವ್ರದ್ದು ಯಾವುದೇ ಥರ ಕುಂದು ಕೊರತೆ ಇರ್ಬೋದು, ಇತ್ತೀಚೆಗೆ ಬಂದಿರೋಂಥ SIT ಏನು ರಚನೆ ಮಾಡ್ಕೊಂಡಿದ್ದಾರೆ, ಅದ್ರ ಮೂಲಕ ಏನು ಗ್ರ್ಯಾಂಟ್ ಆಗಿರೋ ಜಮೀನನ್ನ ಅವರು ಏನೋ ಒಂದು ಅಲ್ಲಿ ಕಟ್ ಆಫ್ ಡೇಟ್ಗಳು ಕೊಟ್ಟಿದ್ದಾರೆ, ಆ ಡೇಟಿಂದ ಹಿಂದೆ ಮತ್ತು ಮುಂದೆ ಇರೋದನ್ನು ಸರ್ಕಾರಕ್ಕೆ ತಗೊಳ್ಬೇಕು ಅಂತ ಹೇಳಿ ಏನು ಡಿಸೈಡ್ ಮಾಡಿದ್ದಾರೆ, ಅದ್ರ ಬಗ್ಗೆ ಅಪೀಲ್ಗಳು ಹಾಕ್ತಾರೆ ಅವರು AC ಮುಂದೆ. AC ಮುಂದೆ ಅಪೀಲ್ ಹಾಕಿದಾಗ, RA case ಹಾಕಿದಾಗ ಅವ್ರಿಗೆ ನೋಟಿಸ್ ಬರುತ್ತೆ. ನೋಟಿಸ್ ಬಂದಾಗ ಏನು ಮಾಡ್ತಾರೆ, ಓ ಏನೋ ನೋಟಿಸ್ ಕಳಿಸಿದ್ದಾರೆ, ಸೊ ನಾವು ಏನು ಮಾಡಬೇಕು, ಅವ್ರಿಗೆ ಏನು ಮಾಡಬೇಕು ಅರಿವಿಲ್ಲ, ಮನೇಲಿ ಇಟ್ಕೊಳ್ತಾರೆ. ಸೊ ಈಗ ಅದರಲ್ಲಿ ಏನಾಗುತ್ತೆ, ಈ ಅವ್ರ ಹತ್ರ ಒಬ್ಬ ವಕೀಲರನ್ನ ಹೋಗಿ ಹಿಡಿಬೇಕು, ಅವರಿಗೆ ಏನು ಫೀಸ್ ಕೊಡಬೇಕು. ಆ ಶಕ್ತಿ ಇದ್ದೋರು ಇದ್ದಾರೆ, ಇದ್ದೋರು ಏನೋ ಮಾಡಿ ಮಾಡ್ತಾರೆ, ಇಲ್ಲದೇ ಇರೋರು ತುಂಬ ಜನ ಇದ್ದಾರೆ. ಸೊ ಅವರಿಗೆ ನಾವೇನು ಅಂದ್ಕೊಂಡು ನಮ್ಮ ಸಂಘದ ಪರವಾಗಿ ಒಬ್ಬ ವಕೀಲರು ಇರ್ತಾರೆ, ಆ ವಕೀಲರು ಅವರ ಪರವಾಗಿ ವಕಾಲತ್ತನ್ನು ವಹಿಸಿ ಅವ್ರ ಪರವಾಗಿ ಅಬ್ಜೆಕ್ಷನ್ ಹಾಕಿ, ಅಬ್ಜೆಕ್ಷನ್ ಹಾಕಿದ ಮೇಲ್ಗಡೆ ಅದು ಗೌರ್ಮೆಂಟ್ ಆರ್ಡ್ರ್ ಆಗಿರೋದ್ರಿಂದ AC ಅವ್ರು ಏನು ಮಾಡ್ತಾರೆ, ಅದನ್ನು ಅರಣ್ಯ ಅಂತ ಕೂರಿಸ್ಬಿಡ್ತಾರೆ. ಅದಾದಮೇಲೆ DCಗೆ ಹೋಗ್ಬೇಕು ಅಪೀಲು, DCಯಿಂದ KITಗೆ ಹೋಗಬೇಕು, ಹೈಕೋರ್ಟ್ ಹೋಗಬೇಕು, ಅಪ್ ಟು ಸುಪ್ರೀಂ ಕೋರ್ಟ್ವರೆಗೂ ಹೋಗಬೇಕು. ಸಾಮಾನ್ಯ ರೈತರಿಗೆ ಅದು ಹೋಗೋಕ್ಕಾಗಲ್ಲ, ಅಲ್ಲಿಗೆ ಕೈ ಚೆಲ್ಲಿ ಏನು ಮಾಡಬೇಕು ಅಂತ ಹೇಳಿ ಕೂತ್ಕೊಳ್ತಾರೆ. ಕೆಲವು ರೈತರ ಆತ್ಮಹತ್ಯೆನೂ ಆಗ್ತದೆ. ಸೊ ಅದು ಯಾವುದು ಆಗಬಾರ್ದು. ನಮ್ಮ ರೈತರಿಗೆ ಏನು ಅವರೇನು ನಮ್ಮ ಮಲೆನಾಡಿನ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವರಿಗೆ ಅದರಿಂದ ಯಾವುದೇ ಥರ ಕುಂದು ಕೊರತೆ ಆಗಬಾರ್ದು ಅನ್ನೋದ್ರಿಂದ ಈ ಸಂಘ ರಚನೆ ಮಾಡಿ ಸಂಘದಿಂದ ಏನು ವಕೀಲರನ್ನು ನೇಮಿಸ್ತೀವಿ. ಈ ವಕೀಲರಿಗೆ ಕೊಡೋಂಥ ಫೀಸ್ ಏನು ಬರುತ್ತೆ, ಖರ್ಚು ವೆಚ್ಚ ಏನು ಬರುತ್ತೆ, ಕೋರ್ಟ್ ಫೀ ಕಟ್ಟೋದ್ರಿಂದ ಹಿಡಿದು ಅಲ್ಲಿಂದ ಏನು TA DA ಓಡಾಡೋ ಎಕ್ಸ್ಪೆಂಡಿಚರಿಂದ ಹಿಡಿದು ವಕೀಲರಿಗೆ ಕೊಡುವಂತಹ ಏನು ಸಂಭಾವನೆ ಇರ್ತದೆ ಅದನ್ನು ನಮ್ಮ ಸೊಸೈಟಿ ಭರಿಸ್ಕೊಡುತ್ತೆ ಅಂತ ಹೇಳಿ ಅದನ್ನು ನಮ್ಮ ಮುಖಾಂತರ ಸೊಸೈಟಿ ಥ್ರೂ ಆಗಿ ಅವರಿಗೆ ಕೊಟ್ಟು ಅವ್ರದ್ದೇನು ನಮ್ಮ ಕೈಲಾಗಿದ್ದು ಅದನ್ನು ಲೀಗಲ್ ಫೈಟ್ ಏನು ಮಾಡಬೇಕು, ಎಲ್ಲಿವರೆಗೆ ಹೋರಾಟ ಮಾಡೋದು ಅಲ್ಲಿವರೆಗೆ ಹೋರಾಟ ಮಾಡೋದು ಒಂದು. ಅದೇ ರೀತಿ ಬೇರೆ ಸಮಸ್ಯೆ ರೈತರಿಗೆ ಮೆಸ್ಕಾಂ ಸಮಸ್ಯೆ ಇರ್ಬೋದು, ಇನ್ನು ಟ್ರಾನ್ಸ್ಫಾರ್ಮರ್ ಹಾಕಲಿಲ್ಲ ಅಂತ ಇರ್ಬೋದು, ಅದನ್ನು ಅಧಿಕಾರಿಗಳ ಜೊತೆ ಮಾತಾಡೋದಾಗಿರ್ಬೋದು. ಈಗ ರೈತರು ಹೋಗಿ ಅವರಿಗೊಂದು ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ಆ ಅಪ್ಲಿಕೇಶನ್ ಹಾಗೇ 3 ತಿಂಗಳು 2 ತಿಂಗಳಲ್ಲಿ ಪೆಂಡಿಂಗ್ ಆಗಿ ಬಿದ್ದಿರ್ತದೆ. ಸೊ ಅಂಥದ್ದನ್ನು ನಾವು ಸಂಘದ ಮುಖಾಂತರ ಹೋಗಿ ಅದನ್ನು ಇತ್ಯರ್ಥ ಮಾಡಿಕೊಡೋದು ಒಂದು. ಆಮೇಲೆ ರೈತರು ಯಾವುದೋ ಒಂದು ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ನಮಗೆ ಪೋಡಿ ಮಾಡಿಕೊಡಿ ಅಂತ ಅಥವಾ ಖಾತಾ ಚೇಂಜ್ ಮಾಡಿಕೊಡಿ ಅಂತ ಹೇಳಿ, ತಹಸೀಲ್ದಾರ್ ಆಫೀಸರು ಯಾವುದೋ ಒಂದು ಕೊರತೆ ಹೇಳಿ ಅದನ್ನು ಹಾಗೆ ಇಟ್ಕೊಂಡಿರ್ತಾರೆ, ಡಿಲೇ ಮಾಡಿರ್ಬೋದು. ಅದಕ್ಕೆ ನಾವು ಸಂಘದ ಮುಖಾಂತರ ಹೋಗಿ ಏನು ಕೇಳೋ ಮನವಿ ಮಾಡ್ಕೊಳೋದಿರುತ್ತೆ, ಅದಕ್ಕೂ ಬರಲಿಲ್ಲ ಅಂತ ಹೇಳಿದ್ರೆ ಸೊ ನಾವು ನಮ್ಮದೇನು ಹೈಕೋರ್ಟಲ್ಲಿ ರಿಟ್ ಜುರಿಸ್ಡಿಕ್ಷನಲ್ಲಿ ಮ್ಯಾಂಡಮಸ್ ತಗೊಂಡು ಡೈರೆಕ್ಷನ್ ತೊಗೊಬಂದು ಅದನ್ನು ಕೆಲಸನ ನಮ್ಮ ರೈತರಿಗೆ ಪರವಾಗಿ ಮಾಡಿಕೊಡಬೇಕು ಅನ್ನೋದು ನಮ್ಮ ಒಕ್ಕೂಟದ ಮುಖಾಂತರ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಅದೇ ರೀತಿ ನಮ್ಮ ಮಲೆನಾಡಿಗರ ಸಮಸ್ಯೆ ಏನಿರುತ್ತೆ, ಈ ರೋಗಗಳಿರ್ಬೋದು, ಎಲೆ ಚುಕ್ಕೆ ರೋಗ ಇರ್ಬೋದು ಅಥವಾ ಯಾವುದೇ ರೋಗ ಇರ್ಬೋದು. ಈಗ ಒಬ್ಬ ಮನುಷ್ಯನಿಗೆ ಯಾವುದೇ ದೊಡ್ಡ ಕಾಯಿಲೆ ಬಂದ್ರೂ ನಮ್ಮಲ್ಲಿ ಸೈಂಟಿಸ್ಟ್ಗಳು ಅದಕ್ಕೊಂದು ಮೆಡಿಸಿನ್ ಕಂಡುಹಿಡಿತಾರೆ. ಸೊ ಒಂದು ಮರಕ್ಕೆ ಬಂದಿರೋ ಇದನ್ನು ಇನ್ನೂ ನಮ್ಮಲ್ಲಿ ಕಂಡುಹಿಡಿಯೋಕ್ಕಾಗಿಲ್ಲ, ಅದು ಯಾಕೆ? ಅಥವಾ ನಮ್ಮದು ಈ ಒಕ್ಕೂಟದಲ್ಲಿ ನಮ್ಮೆಲ್ಲರಿಗೂ ಪೂರ್ವಭಾವಿ ಸಭೆಯಲ್ಲಿ ಎಲ್ಲರಿಗೂ ಕೇಳಿ ಒಂದು ಇದನ್ನು ನಿಮ್ಮದಲ್ಲಿ ಒಪಿನಿಯನ್ ಕೇಳಿದ್ದೀವಿ. ಯಾರಿಗಾರು ಅದ್ರ ಬಗ್ಗೆ ಅಷ್ಟು ನನಗಷ್ಟು ಅದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಯಾರಾದರೂ ಇದ್ರ ಬಗ್ಗೆ ಸೈಂಟಿಸ್ಟ್ ಅಥವಾ ಯಾರು ರಿಸರ್ಚ್ ಮಾಡ್ತಾ ಇದ್ದಾರಾ ಅಥವಾ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಒಕ್ಕೂಟದಿಂದ ಸೈಂಟಿಸ್ಟ್ ಎಲ್ಲಿ ಈಗ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಇದರಲ್ಲೆಲ್ಲ ಇಸ್ರೇಲ್ ಇರ್ಬೋದು, ಅಲ್ಲಿರ್ಬೋದು, ಕೃಷಿಲಿ ತುಂಬ ಮುಂದುವರೆದಿದ್ದಾರೆ. ಸೊ ಅದಕ್ಕೆ ನಮ್ಮ ಒಕ್ಕೂಟದಿಂದ ಏನಾದರೂ ಸಮಸ್ಯೆನ ಬಗೆಹರಿಸಲಿಕ್ಕೆ ಏನಾದರೂ ಸಾಧ್ಯ ಆಗುತ್ತಾ ಅನ್ನೋದನ್ನು ನಮ್ಮ ಒಕ್ಕೂಟ ಅದನ್ನೂ ಒಂದು ಮಾಡೋಣ ನಮ್ಮ ಒಕ್ಕೂಟದಿಂದ ಅಂತ ಹೇಳಿ ಒಂದು ಅದನ್ನು ಒಂದು ಆಬ್ಜೆಕ್ಟಿವ್ ಇಟ್ಕೊಂಡಿದ್ದೀವಿ ಅದರಲ್ಲಿ. ಅದೇ ರೀತಿ ರೈತರಿಗೆ ಇನ್ನೇನೇ ಸಮಸ್ಯೆ ಇದ್ರೂ ನೀರಿಂದಿರ್ಬೋದು ಅಥವಾ ಮೆಸ್ಕಾಮ್ದಿರ್ಬೋದು, ಕೋರ್ಟ್ ರಿಲೇಟೆಡ್ದಿರ್ಬೋದು, ನಮ್ಮ ಸಂಘದಿಂದ ನಾವು ಅವರಿಗೆ ನ್ಯಾಯ ಕೊಡಿಸ್ಬೇಕು, ನ್ಯಾಯಯುತವಾಗಿ ಹೋರಾಡಬೇಕು. ಆಮೇಲೆ ಈಗ ಕೆರೆ ಕಟ್ಟೆ ವಿಚಾರ ಇರ್ಬೋದು ಅಥವಾ ನಮ್ಮ ಇಲ್ಲಿ ಹಿಪ್ಲಾ ಮಾಡ್ಲಾ ಅಂತ ಎಲ್ಲ ಇದೆ. ಸೊ ಅಲ್ಲಿ ನಾನು ನಿನ್ನೆ ಹೋಗಿ ಅಲ್ಲಿ ಭೇಟಿ ಕೊಟ್ಟಾಗ ಆನೆ ತುಳಿದಿದ್ದು ವಿಚಾರದ್ದು ಅವಾಗ ಹೋಗ್ಲಿಕ್ಕಾಗಿರಲಿಲ್ಲ. ನಿನ್ನೆ ನಾನು ಮತ್ತು ನಮ್ಮ ರಾಮಸ್ವಾಮಿ ಶೆಟ್ಟಿಗದ್ದೆಯವರು ಹೋದಾಗ ಅಲ್ಲಿ ರೈತರುಗಳ ಸಮಸ್ಯೆ ಹೇಳ್ಕೊಂಡ್ರು. ಏನಂದರೆ 2005ಅಲ್ಲಿ 1:4 ಕೊಡಬೇಕಂತ ಹೇಳಿ ಗೆಜೆಟ್ ನೋಟಿಫಿಕೇಷನಲ್ಲಿದೆ. ಅವರಿಗೆ ಅವಾಗೇನು 2005ಅಲ್ಲಿ ಇವ್ರು ಏನು ಮಾಡಿದ್ರು, ನಮಗೆ ಆಸ್ತಿ ಇರಲಿ, ನಾವು ಎಷ್ಟು ದಿನ ಉಳುಮೆ ಮಾಡ್ಕೊಂಡಿರೋಣ, ದುಡ್ಡು ತೊಗೊಂಡು ಏನು ಮಾಡೋಣ ಅಂತೇಳಿ ಅಲ್ಲೇ ಇದ್ದರು. ಈಗ ಅಲ್ಲಿ ಅವರಿಗೆ ಪ್ರಾಣಿಗಳ ಹಾವಳಿ, ಅವ್ರ ಪ್ರಾಣಿ ಜೊತೆನೇ ಬದುಕ್ತಾ ಇದ್ದಾರೆ, ಅಷ್ಟು ಸಮಸ್ಯೆ ಆಗಿದೆ. ಹಾಗಾಗಿ ಆನೆ ತುಳಿತ ಎಲ್ಲ ಶುರುವಾಗಿದೆ ಅಲ್ಲಿ. ಈಗ ನಿನ್ನೆನೂ ಯಾವುದೋ ಒಂದು ಆನೆ ಬಂದಿತ್ತು ಅಲ್ಲಿ ಅಂತ ಅವರೆಲ್ಲ ಹೇಳ್ತಾಯಿದ್ರು. ಸೊ ಅಲ್ಲೇನಾಗಿದೆ, ಆ ಕಾಂಪನ್ಸೇಷನ್ ಅನ್ನೋದನ್ನು 2005ಅಲ್ಲಿ 1:4 ಕೊಡೋದನ್ನು ಯಾರು ಬಿಟ್ಟು ಹೋಗ್ತಾ ಇದ್ದಾರೆ ಅವರಿಂದ ಒಂದು ಇದು ಮುಚ್ಚಳಿಕೆ ಬರ್ಸ್ಕೊಳ್ತಾ ಇದ್ದಾರೆ. ಇದರಲ್ಲಿ ನಾವು ಸ್ವ ಇಚ್ಛೆಯಿಂದ ಬರ್ಸಿ ಇದು ಇಲ್ಲಿಂದ ಬಿಟ್ಟು ಹೋಗ್ತಾ ಇದ್ದೀವಿ, ನಿಮ್ದು ಏನು ಕಾಂಪನ್ಸೇಷನ್ ಫಿಕ್ಸ್ ಮಾಡಿದ್ರೆ ಅದನ್ನೇ ಕೊಡಿ ಸಾಕು ಅಂತ. ಅಲ್ಲೇನಾಗ್ತದೆ, ABC ಅಂತ ಹೇಳಿ ಕೆಟಗರಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಏನೇನು ಏನು ಬೆಳೀತಾ ಇದ್ದಾರೆ ಈ ಅದನ್ನು ಈ horticulture, sericulture, so many department ಅವ್ರದ್ದು ವ್ಯಾಲ್ಯೂಯೇಷನ್ ಮಾಡುವಾಗ ಆ ಡಿಪಾರ್ಟ್ಮೆಂಟ್ಸ್ಗಳಿರುತ್ತೆ. ಆ ಡಿಪಾರ್ಟ್ಮೆಂಟ್ಸಲ್ಲಿ ಎ ಇದ್ದರೆ ಬಿ ಅಂತಲೂ ಹೇಳ್ತಾರೆ, ಸಿ ಇದ್ದರೆ ಆ ಥರ ಎಲ್ಲ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಸಿ ಮಾಡ್ತಾ ಇದ್ದಾರೆ.
ಕಾಮನ್ನಾಗಿ ಎಲ್ಲ ಸಿ ಮಾಡ್ತಾಯಿದ್ದಾರೆ.
ಅದ್ರ ಬಗ್ಗೆ ಒಂದು ಹೋರಾಟ. ಮತ್ತು ಆ ಕಾಂಪನ್ಸೇಷನ್ ಏನು 2005 ಹೇಳಿದರು, ಅದನ್ನು ಯಾಕೆ ಕೊಡಲ್ಲ ಒಂದಿಷ್ಟು ಯಾಕಂದರೆ 5, ಯಾಕಂದರೆ ಕಾಂಪನ್ಸೇಷನ್ ಅವ್ರು ಇದುವರೆಗೆ ತೊಗೊಂಡಿಲ್ಲ. 2013 ಆ್ಯಕ್ಟ್ ಏನಾದರೂ ಅಪ್ಲೈ ಆಗುತ್ತಾ ಅದಕ್ಕೆ, ಆ ಥರದ್ದೆಲ್ಲ ಒಂದು ಕಾನೂನು ಹೋರಾಟ ಮಾಡಬೇಕು ಅಂತ ಹೇಳಿ ಅವರಿಂದ ಎಲ್ಲ ಡಾಕ್ಯುಮೆಂಟ್ಸ್ ಏನಿದೆ ಅದು ಅದ್ರದ್ದೇನು ಪೇಪರ್ಸ್ ಇದೆ ಕೊಡಲಿಕ್ಕೆ ಹೇಳಿದ್ದೀವಿ. ಅದರಿಂದ ನಮ್ಮ ಸಂಘದ ಮುಖಾಂತರ ಹೋರಾಟ ಮಾಡಿ ಅವರಿಗೊಂದು ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು ಉದ್ದೇಶದಿಂದ ಇವತ್ತು ಪೂರ್ವಭಾವಿ ಸಭೆ ಮಾಡಿದ್ದೀವಿ. ನಾಳೆಯಿಂದ ನಾವೊಂದು ಈ ಸಂಘನ ರಿಜಿಸ್ಟ್ರ್ ಮಾಡ್ಕೊಳ್ತಾ ಇದ್ದೀವಿ. ಸಂಘದಲ್ಲಿ ಪದಾಧಿಕಾರಿಗಳು ಎಲ್ಲರೂ ಮೆಂಬರ್ಸ್ ಇರ್ತಾರೆ, ಅದು ಎಷ್ಟು ಜನ ಮೆಂಬರ್ಸ್ ಎಲ್ಲರೂ ಮೆಂಬರ್ ಇರ್ತಾರೆ. ಅದಕ್ಕಾಗಿ ಎಲೆಕ್ಷನ್ ನಡೆಯುತ್ತೆ. ಫಸ್ಟ್ 3 ಇಯರ್ಸು ಗೌರವಾಧ್ಯಕ್ಷರು ಇರ್ತಾರೆ, ಅಧ್ಯಕ್ಷರು ಇರ್ತಾರೆ, ಜನರಲ್ ಸೆಕ್ರೆಟ್ರಿ ಇರ್ತಾರೆ, ಇವ್ರು ಖಜಾಂಚಿ ಇರ್ತಾರೆ, ಮತ್ತು ಹೋಬಳಿಗೊಬ್ಬ ಉಪಾಧ್ಯಕ್ಷರು ಇರ್ತಾರೆ. ಆಮೇಲೆ ವಿಲೇಜಲ್ಲಿ ಯಾರು ರೆಪ್ರೆಸೆಂಟೇಟಿವ್ ಇರ್ತಾನೆ ಅವರು ಜಾಯಿಂಟ್ ಸೆಕ್ರೆಟ್ರಿ ಅಂತ ಹೇಳಿ ಅವರಿಗೊಂದು ಪೋಸ್ಟ್ ಕೊಟ್ಟು, ನಾವು ಇದರಲ್ಲಿ ಯಾವುದೇ ಥರದ ರಾಜಕೀಯ ಉದ್ದೇಶ ಇಲ್ಲ, ಇದು ಒಂದು ರೈತ ಹೋರಾಟಕ್ಕೋಸ್ಕರ ಈ ಸಂಘವನ್ನು ಕಟ್ಟಿದ್ದೀವಿ. ಇದೇ ಥರ ನಮ್ಮದೊಂದು ಧ್ಯೇಯ ಇಟ್ಕೊಂಡಿದ್ವಿ, ಶಿಕ್ಷಣ, ಆರೋಗ್ಯ ಮತ್ತು ರೈತ ಕೃಷಿ ಅಂತ ಹೇಳಿ, ಅನ್ನಭಾಗ್ಯ, ವಿದ್ಯಾಭಾಗ್ಯ ಮತ್ತು ಆರೋಗ್ಯ ಭಾಗ್ಯ ಅಂತ ಹೇಳಿ ಏನಿದೆ ಆ ಭಾಗ್ಯದ ನಮ್ಮ ಕೈಲಾದ ಸಹಾಯ ಮಾಡಬೇಕು ನಮ್ಮ ಸಂಘದಿಂದ ಅಂತ ಹೇಳಿ ಈ ನಮ್ಮ ಧ್ಯೇಯ ಇಟ್ಕೊಂಡು ಮಾಡ್ತಾಯಿದ್ವಿ. ಅದೇ ರೀತಿ ಎಜುಕೇಷನ್ ಬಗ್ಗೆ ನಾವೇನು ಇದುವರೆಗೆ ಮಕ್ಕಳಿಗೆ ಯೂನಿಫಾರ್ಮ್ ಇರ್ಬೋದು, ಅವರಿಗೆ ಪರಿಕರಗಳಿರ್ಬೋದು, ಫೀಸ್ಗಳಿರ್ಬೋದು, ಅತಿ ಕಡು ಬಡತನದಲ್ಲಿ ಓದದೇ ಇರೋರಿಗೆ ಇರ್ಬೋದು, ಅದನ್ನು ಮಾಡ್ತಾ ಬರ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷನೂ ನಾವು ಈಗ ಮುಂದಿನ ಶೈಕ್ಷಣಿಕ ವರ್ಷದಲ್ಲೂ 22,000 ಮಕ್ಕಳನ್ನು ನಾವೀಗ ಐಡೆಂಟಿಫೈ ಮಾಡಿದ್ವಿ. ಅವರಿಗೆ ಯೂನಿಫಾರ್ಮ್ ಇರ್ಬೋದು, track pant, T shirt, bag ಇರ್ಬೋದು. ಅದೇ ರೀತಿ ಇನ್ನು ಆರೋಗ್ಯದಲ್ಲಿ ನಮ್ಮಲ್ಲಿ ಏನಾಗಿದೆ, ಒಂದು ಈ ಏನು ತಾಲೂಕು ಹಾಸ್ಪಿಟಲ್ ಏನಿದೆ ಅಲ್ಲಿ ಒಂದು ಎದೆನೋವು ಅಥವಾ ಏನೋ ಒಂದು ಸಮಸ್ಯೆ ಇದೆ ಅಂತ ಹೇಳೋದಾಗ ಒಂದು ECG ಮಾಡಬೇಕು ಅಂದರೆ ಆ ECG machine ಸರಿ ವರ್ಕ್ ಆಗೋದಿಲ್ಲ. ಸೊ ಆ ಇದರಲ್ಲಿ ಆಮೇಲೆ ಮಳೆ ಬಂದರೆ ಫುಲ್ ಎಲ್ಲದನ್ನು ಸೋರ್ತಾ ಇದೆ. ಎಲ್ಲಿ ತಾಲೂಕು ಒಂದು ದೊಡ್ಡ ಹಾಸ್ಪಿಟಲ್ಲು, ಅದರಲ್ಲಿ ಹೋಗಿ ಯಾರು ಅಡ್ಮಿಟ್ ಆಗಿರ್ತಾರೆ, ನಾನು ಲಾಸ್ಟು 15 ದಿನದ ಹಿಂದೆ NR ಪುರದ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋದಾಗ ಅಡ್ಮಿಟ್ ಆಗಿದ್ದಾರೆ ಪೇಷಂಟ್ಸ್ಗಳು. ಮಳೆ ಬರ್ತಾಯಿದೆ, ಎಲ್ಲ ಏನು ಕಾಟ್ ಮೇಲೂ ದಬ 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 ನೀರು ಬೀಳ್ತಾಯಿದೆ, ಕೆಳಗಡೆ ಎಲ್ಲ ಫುಲ್ ಆಗಿದೆ. ಆಮೇಲೆ ಅವ್ರು ಎಲ್ಲೂ ಯಾವ ಕಡೆ ಈ ಕಡೆ ಸತ್ರ ಅಲ್ಲಿಂದ ನೀರು ಬರ್ತಾಯಿದೆ, ಈ ಕಡೆ ಎಲ್ಲ ಕಡೆಯಿಂದಲೂ ನೀರು ಬರ್ತಾಯಿದೆ. ಸೊ ಅದನ್ನು ಒಂದು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು ನಮ್ಮಲ್ಲಿ ಹಾಸ್ಪಿಟಲಿಗೆ ಇಲ್ಲ. ಅದನ್ನು ನಮ್ಮ ಸರ್ಕಾರದವರು ಸ್ವಲ್ಪ ಇದನ್ನು ಪರಿಗಣನೆಗೆ ತಗೋಬೇಕು ಅಂತ ಹೇಳಿ ನಾವಲ್ಲಿ ECG ಏನು ಒಂದು ಮಷಿನ್ ಇಲ್ಲ ಅಂತ ಹೇಳಿ ನಮ್ಮ ಕಡೆಯಿಂದ ಅದನ್ನು ಎಲ್ಲ ಈ ಕೊಪ್ಪ ಇರ್ಬೋದು, ಶೃಂಗೇರಿ ಇರ್ಬೋದು, NR ಪುರ ಇರ್ಬೋದು, ಅವರಿಗೆ ಯಾವ ಒಂದು ಇದಿರಲಿಲ್ಲ ECG ಅಥವಾ ಅವ್ರದ್ದು ಡಾಕ್ಟರ್ಸ್ ಎಲ್ಲ ಯಾವುದ್ಯಾವುದು ಎಕ್ವಿಪ್ಮೆಂಟ್ಸ್ ಇಲ್ಲ ಅಂದಿದ್ದರು.
ತೀರಾ ಎಸೆನ್ಷಿಯಲ್.
ಯಾವುದು ತೀರಾ ಬೇಕಾಗಿರುವಂಥ ಒಂದು ಮಷಿನ್ ಬೇಕು ಅಂದಾಗ ಅದನ್ನೆಲ್ಲ ನಮ್ಮ ಕೈಲಾದಂಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೀವಿ. ಸೊ ಇದೇ ಥರ ಆರೋಗ್ಯದ ಬಗ್ಗೆ ಯಾರ್ಯಾರು ಅತಿ ಬಡವರು ಏನಾದ್ರು ಹಾಸ್ಪಿಟ್ಲಿಗೆ ಹೋಗೋರಿದ್ರೆ ಅವ್ರಿಗೂ ಹೆಲ್ಪ್ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶ ಇಟ್ಕೊಂಡು ಇದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಎಲ್ಲರೂ ಸಹಕಾರದಿಂದ ಇವೆಲ್ಲವನ್ನೂ ನಾವು ನಡ್ಸ್ಕೊಂಡು ಹೋಗಬೇಕು ಅಂತ ನನ್ನ ಉದ್ದೇಶ. ಆ ಉದ್ದೇಶಕ್ಕೆ ನೀವೆಲ್ಲ ಜೋಡಿಸ್ಬೇಕು, ಜೋಡಿಸ್ಕೊಂಡು ನಮಗೆ ಸಲಹೆ ಕೊಡಬೇಕು, ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀನಿ.
ಮತ್ತು ಮೊನ್ನೆ ಆನೆ ತುಳಿತಕ್ಕೊಳಗಾದಾಗ ಎಲ್ಲ ಪಕ್ಷದವರು ಇದ್ದರು, ಎಲ್ಲ ಧರಣಿ ಕೂತಿದ್ರು ಸಾಮೂಹಿಕವಾಗಿ. ಅವತ್ತು ಶಾಸಕರ ಎದುರುಗಡೆ ತೀರ್ಮಾನ ಆಯಿತು, SP DC ಎಲ್ಲ 17ನೇ ತಾರೀಕು ಜನಸಂಪರ್ಕ ಸಭೆ ಕರಿತೀವಿ ಅಂತ. ಇದುವರೆಗೆ 3 ವರ್ಷದಿಂದ 3-4 ವರ್ಷದಿಂದ ಅಲ್ಲಿ ಜನಸಂಪರ್ಕ ಸಭೆ ಆಗಿಲ್ಲ, ಅಲ್ಲಿ ರೈತ ಸಮಸ್ಯೆ ಕೇಳೋರಿಲ್ಲ. ಈಗ ನಾಳೆ ಕರಿಬೇಕಾಗಿತ್ತು, ಈಗ ಕರೆದಿಲ್ಲ ಇದುವರೆಗೆ. ಅದನ್ನು ತುರ್ತಾಗಿ ಕರಿಬೇಕು, ಅಲ್ಲಿ ಸಮಸ್ಯೆಯನ್ನು ಕೇಳಬೇಕು ಅನ್ನೋ ದೃಷ್ಟಿಯಿಂದ ನಾನು ಒತ್ತಾಯವನ್ನು ಮಾಡ್ತೇನೆ. ಈಗ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಆ ಅಧಿವೇಶನದಲ್ಲಿ ಎಲೆ ಚುಕ್ಕೆ ರೋಗಕ್ಕೆ ಕನಿಷ್ಠ ಎಲ್ಲ ರೈತರಿಗೂ ಒಂದು ಪರಿಹಾರವನ್ನು ಕೊಡಿಸೋ ವ್ಯವಸ್ಥೆ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗೋಪಾಯಗಳನ್ನ ಹುಡ್ಕಬೇಕು ಅಂಥೇಳಿ ಈ ಶಾಸಕರಲ್ಲಿ ನಾವು ಒತ್ತಾಯ ಮಾಡ್ತೀವಿ. ನೀವು ಚಳಿಗಾಲದ ಅಧಿವೇಶನದಲ್ಲಿ ಈ ಒತ್ತಾಯಗಳನ್ನ ಮಾಡಬೇಕು ಅಂತೇಳಿ.
ಇದು ಈ ಇಡೀ ಕ್ಷೇತ್ರಕ್ಕೆ ಒಂದೇ ಹೋರಾಟ ಸಮಿತಿ.
ಸಮಿತಿ ಕ್ಷೇತ್ರಕ್ಕೆ
ತಾಲೂಕು ಆಯಾ ಹೋಬಳಿಗೆ ಒಬ್ಬೊಬ್ಬ ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳು ವಿಲೇಜಿಗೊಬ್ಬರು ಇರ್ತಾರೆ, ಹೋಬಳಿಗೊಬ್ಬರು ಉಪಾಧ್ಯಕ್ಷರು ಇರ್ತಾರೆ,
ಹೋಬಳಿಗೊಬ್ಬರು ಉಪಾಧ್ಯಕ್ಷರು ಇರ್ತಾರೆ. 8 ಹೋಬಳಿಗಳಿಗೆ
ಗ್ರಾಮಕ್ಕೊಬ್ಬ.
ಹಾಂ
ಹೌದು ಹೌದು,
ಪ್ರತಿ ರೆವೆನ್ಯೂ ವಿಲೇಜಿಗೆ ಒಬ್ಬೊಬ್ಬರು ರೆಪ್ರೆಸೆಂಟೇಟಿವ್ ಇರ್ತಾರೆ. ಹೌದು,
ಹಾಂ
ಕೆರೆಗದ್ದೆದು ಮೇನ್ ಪ್ರಾಬ್ಲಮ್ ಹೇಳೋದಲ್ಲ ನೀವು, ಕೆರೆಗದ್ದೆದು ಇದ್ರದ್ದು ಕೆರೆಕಟ್ಟೆದು.
ಕೆರೆಕಟ್ಟೆ
ಅದೇ ರೀತಿ ಸಮಸ್ಯೆಗಳು ಬೇರೆ ಗ್ರಾಮಗಳಲ್ಲೂ ಸಹ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದ್ರ ಕಡೆ ನಾನು ಗಮನ ಹರಿಸ್ಬೋದು.
ಇದಾವೆ.
ಹೌದು.
ಅದಕ್ಕೆ ನಮ್ಮ
ಈಗ ನಮ್ಮದೇನು ಒಕ್ಕೂಟ ಏನಿದೆ, ಯಾರ ಸಮಸ್ಯೆ ಏನಿದೆ, ಹಾಗಾಗಿ ಏನು ವಿಲೇಜಿಗೊಬ್ಬ ರೆಪ್ರೆಸೆಂಟೇಟಿವ್ ಅಂತ ಏನು ಮಾಡಿದ್ದೀವಿ, ಅವರು ಅದನ್ನೆಲ್ಲ ಏನು ಸಮಸ್ಯೆಗೆ ಏನಿದೆ ಅದನ್ನು ಲಿಸ್ಟ್ ಮಾಡಿ ನಮ್ಮ ಗಮನಕ್ಕೆ ತಗೊಂಬರ್ತಾರೆ. ಅದಕ್ಕೆ ಏನು ಪರಿಹಾರ ಮಾಡಬೇಕು, ಅದನ್ನು ಯಾವ ಥರ ಹೋರಾಟ ಮಾಡಬೇಕು, ಲೀಗಲ್ ವೇಗೆ ಹೋಗಬೇಕಾ ಅಥವಾ ಯಾವ ಥರ ಮಾಡಬೇಕು ಅನ್ನೋದು ಡಿಸೈಡ್ ಮಾಡಿ ಬಗೆಹರಿಸ್ಬೇಕು ಅಂತ ನಮ್ಮ.
ಇದೆಯಲ್ಲ ನಿಮ್ಮ ಭಾಗದಲ್ಲಿ ಎನ್ನಾಪುರದಲ್ಲಿ ಆನೆ ಕಾಡು, ಒಂದು ಬೇಲಿ ಮಾಡಬೇಕು ಅಂತ ರೈಲ್ವೆ
ಹ್ಞೂ ಹ್ಞೂ.
ಬ್ಯಾರಿಕೇಡ್.
ಬ್ಯಾರಿಕೇಡ್
ಬೇಲಿ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ, ಬೇಲಿ ಮಾಡ್ತೀವಿ ಅಂತಾರೆ. ಫಸ್ಟು ಐಬೆಕ್ಸ್ ಮಾಡಿದ್ರು, ಅದು ಫೇಲ್ಯೂರ್ ಆಯಿತು. ಪರ್ಮನೆಂಟು ಬ್ಯಾರಿಕೇಡು, ರೈಲ್ವೆ ಬ್ಯಾರಿಕೇಡ್ ಮಾಡಿ ಏನಾದ್ರು ಬೇಲಿ ಮಾಡಿದ್ರೆ ಉಳಿಯುತ್ತೆ. ಈಗ ನೋಡಿ, ಹೇಳಿಕೆ ಕೊಡ್ತಾರೆ, ಮೊನ್ನೆ ಆನೆ ಹಿಡಿದಿದ್ದಾರೆ ಕೆರೆಕಟ್ಟೆ ಭಾಗದಲ್ಲಿ, ಮತ್ತೆ 2 ಆನೆ ಬಂದಿದ್ದಾವೆ ನಿನ್ನೆ.
ಹೇಳಿಕೆ ಕೊಡ್ತಾನೆ ಇದ್ದಾರೆ ಹೊರತು ಆಗಿಲ್ಲ, ಶಾಶ್ವತ ಪರಿಹಾರ ಆಗಿಲ್ಲ.
ಶಾಶ್ವತ ಪರಿಹಾರ ಆಗಲ್ಲ. ಅದಕ್ಕೆ ಒಂದಷ್ಟು ಪರಿಸರವಾದಿಗಳಂತ ಹೇಳ್ಕೊಂಡವರು ಹಿಡಿದಿದ್ದ ಆನೆಯನ್ನು ಕಾಡಿಗೆ ಬಿಡಿ ಅಂತಾರೆ. ಕಾಡಿಗೆ ಬಿಟ್ಟರೆ ಎಲ್ಲ ಹೋಗಿದವು, ಮತ್ತು ಇಲ್ಲಿಗೆ ಬರೋದು. ಒಂದು ಆನೆ 600-800 ಕಿಲೋಮೀಟ್ರ್ ಹೋಗುತ್ತೆ ಅಂತ ಇದೆ. ಅವು ಇದೇ ದಾರಿ ಇಟ್ಕೊಂಡು ಮತ್ತೆ ಇಲ್ಲಿ ಬರ್ತವೆ, ಮತ್ತೆ ತೊಂದರೆನೇ ಕೊಡೋದು ರೈತರಿಗೆ. ಇದನ್ನು ವೈಜ್ಞಾನಿಕವಾಗಿ ಅವರು ಪರಿಶೀಲಿಸಿ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹೊರತು ಇಲ್ಲಿ ಹಿಡಿದು ತಗೊಂಡೋಗಿ ಇನ್ನೊಂದು ಕಾಡಿಗೆ ಬಿಡೋದು, ಅಲ್ಲಿಂದ ಇಟ್ಕೊಂಬಂದು ಇಲ್ಲಿ ಬಿಟ್ಟರೆ ಅದು ಸಮಸ್ಯೆ ಪರಿಹಾರ ಆಗಲ್ಲ.
ಇನ್ನೊಂದಂದರೆ ಈ ಭಾಗದಲ್ಲಿ ಮಲೆನಾಡು ಹಿತರಕ್ಷಣಾ ವೇದಿಕೆ ಅಂತ ಇತ್ತು.
ಅದನ್ನೇ ಕೇಳೋದು.
ಇದರಲ್ಲಿ ಏನಾಗಿತ್ತಂದರೆ ಪ್ರತಿಯೊಬ್ಬರು ಕೂಡ ನಾವು ರೈತರುಗಳು ಹೋಗಿ ಹೋರಾಟ ಮಾಡ್ತಿದ್ವಿ, ಆದರೆ ಕಾನೂನಲ್ಲಿ ಏನಾಗ್ತಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಗದ್ದೆಮನೆ ವಿಶ್ವನಾಥ್ ಅವರು ಕೂಡ ಕಾನೂನು ಪದವೀಧರರಾಗಿ ವಕೀಲರಾಗಿ ಇದ್ದು ಇದ್ರ ಬಗ್ಗೆ ರೈತರ ಬಗ್ಗೆ ಕಾನೂನಿನ ಹೋರಾಟಗಳನ್ನು ಮಾಡಲಿಕ್ಕೆ ತುಂಬ ಒಂದು ನಮಗೆ ಅನುಕೂಲವನ್ನು ಮಾಡಿದ್ದಾರೆ. ಈ ರೈತ ಒಕ್ಕೂಟ ಏನು ಮಲೆನಾಡು ರೈತರ ಒಕ್ಕೂಟವನ್ನು ಈ ಸಂಸ್ಥಾಪಕರಾಗಿ ಗದ್ದೆಮನೆ ವಿಶ್ವನಾಥ್ ಮಾಡಿರ್ತಕ್ಕಂಥದ್ದು ಮಲೆನಾಡಿನ ಎಲ್ಲ ರೈತರಿಗೂ ಕೂಡ ಭಾಳ ಹೆಮ್ಮೆಯ ವಿಚಾರ. ರೈತರಿಗೆ ಬಹಳವಾದಂಥ ಕಷ್ಟಗಳಿದ್ದು, ಆದರೆ ಆ ಕಷ್ಟಗಳನ್ನು ಪರಿಹರಿಸಲಿಕ್ಕೆ ಯಾರೂ ಕೂಡ ನಮ್ಮ ಈ ಭಾಗದ ಯಾವ ಉದ್ಯಮಿಗಳಾಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು ಯಾರೂ ಕೂಡ ಇಷ್ಟು ಒಂದು ಒತ್ತನ್ನು ಕೊಟ್ಟಿರಲಿಲ್ಲ. ಆದರೆ ಗದ್ದೆಮನೆ ವಿಶ್ವನಾಥ್ ಅವರು ಅವರ ದುಡಿಮೆಯ ಒಂದು ಭಾಗದಷ್ಟಾದರೂ ನಾನು ರೈತರಿಗೆ ಏನಾದರೂ ಕೊಡಬೇಕು, ಈ ಸಮಸ್ಯೆಯನ್ನು ಬಗೆಹರಿಸಬೇಕು, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಕೊಡಬೇಕು, ಶಿಕ್ಷಣದ ಬಗ್ಗೆ ಕೊಡಬೇಕು, ಅನ್ನದಾತರಾಗಿರ್ತಕ್ಕಂಥ ರೈತರಿಗೆ ಏನಾದರೂ ನನ್ನ ಕಡೆಯಿಂದ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಕಾರ ಮಾಡಬೇಕಂತೇಳಿ ಈ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಮಲೆನಾಡಿನ ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಕೂಡ ಅವರಿಗೆ ಅಭಿನಂದನೆಯನ್ನು ಹೇಳ್ತೀವಿ.
ಈ ರೈತ ಹಿತರಕ್ಷಣಾ ಸಮಿತಿನೂ ಅಸ್ತಿತ್ವದಲ್ಲಿ ಇರುತ್ತೆ ಈಗ,
ಹೌದು, ಇರುತ್ತೆ, ಅದು ಇರುತ್ತೆ. ಆದರೆ ನಮಗೆ ಅದು ರೈತ ಹಿತರಕ್ಷಣಾ ಸಮಿತಿ
ಇದು ಪೂರಕವಾಗಿ ಇದಕ್ಕೂ ಇದ್ರ ಜೊತೆನೂ ಸೇರ್ಸ್ಕೊಂಡು ಕೆಲಸ ಮಾಡ್ತೀವಿ.
ಇದ್ರ ಜೊತೆನೂ ಕೆಲಸ ಮಾಡೇ ಮಾಡ್ತೀವಿ. ಯಾಕಂದರೆ ರೈತ ಹಿತರಕ್ಷಣಾ ಸಮಿತಿಯಲ್ಲಿ ನಾವೊಂದಷ್ಟು ಹೋರಾಟಗಳನ್ನು ಮಾಡ್ಬೋದಿತ್ತು ಹೊರತು ಕಾನೂನಿನ ಬಗ್ಗೆ ನಮಗೆ ಯಾರೂ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಆದರೆ ನಮಗೆ ವಿಶ್ವನಾಥ್ ಅವರು ಕಾನೂನಿನ ಅರಿವು ಇರ್ತಕ್ಕಂಥವ್ರಾಗಿರೋದ್ರಿಂದ ಅವರು ನಮಗೆ ಒಂದು ಬಹಳ ಒಂದು ಬಲ ಬಂದಂತಾಗಿದೆ. ಹಾಗಾಗಿ ರೈತ ಹಿತರಕ್ಷಣಾ ಸಮಿತಿ ಈ ಒಂದು ಮಲೆನಾಡಿನ ರೈತ ಒಕ್ಕೂಟಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟು ನಾವು ಕೂಡ ಅವ್ರ ಜೊತೆಗೆ ಇದಕ್ಕೆ ಸಹಕಾರವನ್ನು ನೀಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ ಒಟ್ಟಾಗಿ.
ಒಟ್ಟಾಗಿ ಹೋರಾಟ ಮಾಡ್ತೀರಿ.
ಯಾಕಂದರೆ ಅವರು ಕೂಡ ಮಾಡ್ತಕ್ಕಂಥದ್ದು ರೈತರಿಗಾಗಿಯೇ, ನಾವು ಮಾಡ್ತಾ ಇದ್ದಿದ್ದು ರೈತರಿಗೋಸ್ಕರ. ಹಾಗಾಗಿ ನಮಗೊಂದು ಬಲ ಸಿಕ್ಕಿದೆ. ಹಾಗಾಗಿ ಅವ್ರ ಜೊತೆ ನಾವು ಸಂಪೂರ್ಣವಾದಂಥ ಸಹಕಾರವನ್ನು ಅವರಿಗೆ ನೀಡಲಿಕ್ಕೆ ಇಚ್ಛೆ ಪಡ್ತೇವೆ.
ಲೀಗಲ್ಲಾಗಿ ಏನೇನು ಸಪೋರ್ಟ್ ಬೇಕು ನಿಮಗೆಲ್ಲ ಅದನ್ನು ಈ ಒಕ್ಕೂಟದಿಂದ ನಿಮ್ಗೆ ಸಿಗುತ್ತೆ ಅಂತ ನೀವು ಇದು ಮಾಡ್ತೀರಿ.
ಹೌದು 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 ಹೌದು. ಮತ್ತು ಲೀಗಲ್ಲಾಗಿ ಏನಾಗ್ತಿತ್ತು ಅಂದರೆ, ನಾವು ಹೊರಟಾಗ ಒಂದಷ್ಟು ಕಾನೂನು ವ್ಯಾಪ್ತಿಗಳಲ್ಲಿ ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ವಿಚಾರಗಳಿತ್ತು. ಆದರೆ ಈಗ ಏನಾಗಿದೆ ಅಂದರೆ, ಅವರೇ ಒಂದು ವಕೀಲರನ್ನ ನೇಮಕ ಮಾಡ್ತಾರೆ, ಜೊತೆಗೆ ಅವರು ವಕೀಲರಾಗಿರೋದ್ರಿಂದ ಅದ್ರ ಬಗ್ಗೆ ಅವರಿಗೆ ಡಿಸ್ಕಷನ್ ಮಾಡಿಕೊಂಡು ಮುಂದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಗಳಿಗೂ ತಿಳಿಸ್ತಾರೆ. ಜೊತೆಗೆ ಹೋರಾಟಕ್ಕೆ ಸಂಪೂರ್ಣವಾದಂಥ ಸಹಕಾರ ಮಾಡೋದ್ರಿಂದ ನಮಗೆ ಭಾಳ ಅನುಕೂಲ ಅಂತ ಅಂದ್ಕೊಂಡಿದ್ದೀವಿ.
ಈಗ ಯಾವ್ದಾದ್ರು ಒಂದು ಪಕ್ಷಕ್ಕೆ ಇದು ಸೀಮಿತ ಆಗುತ್ತೆ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಇದು ಯಾವುದೇ ರಾಜಕೀಯ ಪಕ್ಷ ಇಲ್ಲ.
ಎಲ್ಲ ಪಕ್ಷಗಳು ಇರ್ತಾರೆ.
ದಯವಿಟ್ಟು ಮತ್ತೊಮ್ಮೆ ಮಾಧ್ಯಮದವರ ಗಮನಕ್ಕೆ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ.
ಯಾಕಂದರೆ ಆ ಥರ ಹೋದಾಗೆಲ್ಲ ಫೇಲ್ ಆಗ್ಬಿಡ್ಬೋದು,
ಇಲ್ಲ ಇಲ್ಲ,
ಇಲ್ಲ,
ಒಂದೇ ಪಕ್ಷಕ್ಕೆ ಸೀಮಿತ ಆಗುತ್ತೆ.
ಇದರಲ್ಲಿ ಈ ವಿಶ್ವನಾಥ್ ಅವ್ರದ್ದು ಒಂದೇ ಕಾನ್ಸೆಪ್ಟ್ ಏನಂದರೆ, ಯಾವುದೇ ರಾಜಕೀಯ ಹೊರತುಪಡಿಸಿ ಎಲ್ಲ ರೈತ ಸಂಘಟನೆಗಳನ್ನು ಒಟ್ಟು ಮಾಡಿ, ರೈತರುಗಳನ್ನು ಒಟ್ಟು ಮಾಡಿ, ರೈತರುಗಳಿಗೆ ಅನುಕೂಲವಾಗುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಅವ್ರಿಗೂ ಕೂಡ ಯಾವುದೇ ರೀತಿಯಾದಂಥ ರಾಜಕೀಯ ತರಬೇಕು ಅನ್ನೋ ಉದ್ದೇಶ ಇಲ್ಲ
ನಾವು
ಈ ಒಕ್ಕೂಟದ ಒಳಗಡೆ ಯಾವುದೇ ರಾಜಕೀಯದ ಇದಿಲ್ಲ.
ಇಲ್ಲ.
ಸರ್, ಈಗ
ಇದರಲ್ಲಿ ಎಲ್ಲ ಪಕ್ಷದವರು ಕೂಡ ಇರ್ತಾರೆ.
ಒಕ್ಕೂಟದ ಒಳಗಡೆ ಯಾವುದೇ ರಾಜಕೀಯ ಇಲ್ಲ ಅಂತ ನೀವು ಹೇಳ್ತಿದ್ದೀರಾ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಏನು ವಿಶ್ವನಾಥ್ ಇದ್ದಾರೋ ಅವರು ಒಂದು ಪಕ್ಷದಲ್ಲಿ ಆಲ್ರೆಡಿ ಗುರುತಿಸ್ಕೊಂಡು ಅವರು ಏನೋ ಮುಂದಿನ ಪ್ಲಾನ್ ಇಟ್ಕೊಂಡಿರೋ ಅಂತ ಚರ್ಚೆ ಆಲ್ರೆಡಿ ಶುರು ಆಗಿದೆ ಆಲ್ರೆಡಿ.
ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಏನೋ ಒಳ್ಳೆ ಕೆಲಸ ಮಾಡಲಿಕ್ಕೆ ಹೊರಡ್ತಾನೆ ಅಂತ ಆಗಾಗ ಅದಕ್ಕೊಂದಷ್ಟು ಅಪಸ್ವರಗಳು ಬರೋದು ಸಾಮಾನ್ಯ. ನಾವು ಅದನ್ನು ಮೆಟ್ಟಿ ಮುಂದುವರಿಬೇಕು ಹೊರತು ನಾವು ಅದಕ್ಕೆ ಅಂಜ್ಕೊಂಡು ಕೂತ್ಕೊಂಡ್ರೆ ಜನರ ಸಮಸ್ಯೆ ಕೇಳೋರು ಯಾರು? ಸಮಾಜದಲ್ಲಿ ಮುಂದೆ ಹೋದಾಗ ಒಂದಷ್ಟು ಅಪಸ್ವರಗಳು ಬಂದೇ ಬರ್ತವೆ. ಅದಕ್ಕೆಲ್ಲ ಬೆಲೆ ಕಿವಿ ಕೊಡದೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು. ಆ ನಿಟ್ಟಿನಲ್ಲಿ ವಿಶ್ವನಾಥ್ ಅವರು ಕೆಲಸ ಮಾಡ್ತಾಯಿದ್ದಾರೆ.
ಈ ಒಕ್ಕೂಟ ಏನು ಮಾಡಿದ್ದೀವಿ, ಮುಂಚೆ ನಾನು ಪ್ರಾರಂಭದಲ್ಲೇ ಹೇಳಿದಾಗೆ ಪಕ್ಷಾತೀತವಾಗಿರುತ್ತೆ. ಇದರಲ್ಲಿ ಯಾವುದೂ ರಾಜಕೀಯ ಇಲ್ಲ, ಎಲ್ಲ ಪಕ್ಷದವರು ಇದರಲ್ಲಿ ಇರ್ತಾರೆ. ರಾಜಕೀಯ ಇದ್ರದ್ದು ಹೊರಗಡೆ ಮಾಡ್ತಾರೆ. ಈಗ ರಾಜಕೀಯದಲ್ಲಿ ಇಲ್ಲದೆ ಎಲ್ಲ ರಾಜಕೀಯದಲ್ಲಿ ಇದ್ದವರು ಇದರಲ್ಲಿ ಇರ್ತಾರೆ. ಕಾಂಗ್ರೆಸ್ಸಲ್ಲಿ ಇರ್ಬೋದು, ದಳದಲ್ಲಿ ಇರ್ಬೋದು, BJPಯಲ್ಲಿ ಇರ್ಬೋದು.
BJP
ಇದು ರೈತರ ಪರವಾಗಿರುವಂಥ ಹೋರಾಟ. ಅವರವ್ರ ರಾಜಕೀಯ ಈ ಒಕ್ಕೂಟದಿಂದ ಹೊರಗಡೆ ಮಾಡ್ತಾರೆ. ಇದಕ್ಕೆ ರಾಜಕೀಯ ಬೆರೆಸ್ಕೊಂಡು ಬರೋದಿಲ್ಲ. ಈಗ ರೈತರಿಗೆ ಸಂಬಂಧಪಟ್ಟಿರೋ ಕಾಂಗ್ರೆಸ್ನವ್ರು ಇದರಲ್ಲಿ ಒಕ್ಕೂಟದಲ್ಲಿ ಇದ್ದಾರೆ ಅಂದರೆ, ರೈತರಿಗೆ ಏನಾರ ಸಮಸ್ಯೆ ಆದರೆ ಅವರು ನಮ್ಮ ಒಕ್ಕೂಟದ ಪ್ರಕಾರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಅವರು ಬರ್ತಾರೆ. ಅವ್ರದ್ದೇ ಪಕ್ಷ ಇದೆ, ನಾನು ಬರಲ್ಲ ಅಂತ ಹಿಂಜರಿಯೋದು ಕ್ವಶನ್ನು ಇದರಲ್ಲಿ ಇಲ್ಲ. ಯಾಕಂದರೆ ನನ್ನ ಜೊತೆ ಆ ಥರದವರೆಲ್ಲ ಸೇರ್ಕೊಂಡಿದ್ದಾರೆ, ನಮ್ಮ ಪದಾಧಿಕಾರಿಗಳಾಗಿದ್ದಾರೆ ಅಂತೇಳಿ ಹೇಳ್ತೀನಿ. ಇದೇ ಥರ BJP ಸರ್ಕಾರ ಬಂದ್ರೂ BJPಯಲ್ಲಿ ಇರೋರು ಈ ಏನೋ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂದ್ರೂ ಆ ಹೋರಾಟಕ್ಕೆ ಬರ್ತಾರೆ, ರಾಜಕೀಯನ ಸಪ್ರೇಟಾಗಿ ಮಾಡ್ತಾರೆ.
ಈಗ ಯಾರೇ ರೈತ ಸಮಸ್ಯೆ ತಾಂಬಂದರೆ ಅವನು ಕಾಂಗ್ರೆಸ್ಸೋ BJPನ ದಳನ ಅಂತ ನೋಡದೆ ಅವರಿಗೆ ಸಹಕಾರ ಕೊಡಬೇಕಂತ ನಮ್ಮದು ಒಂದು ಬದ್ಧವಾದ ನಿಲುವು. ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ.
ಅಂದರೆ ಇದರಲ್ಲೂ ಒಂದು ಅವ್ರದ್ದು ಕಾನ್ಸೆಪ್ಟ್ ಏನಿದೆ ಅಂದರೆ, ಯಾವುದೇ ರೀತಿಯಾದಂಥ ಯಾವುದೋ ಒಂದು ಭಾರಿ ಭ್ರಷ್ಟಾಚಾರದ ಒಂದು ಯಾವುದೋ ಒಂದು ಹಗರಣ ಆಗಿರ್ಬೋದು, ಅಂಥದಕ್ಕೆ ಸಪೋರ್ಟ್ ಮಾಡಲ್ಲ ಅಂತ ಒಂದು ಭಾವನೆ ಅಲ್ಲ ಸರ್?
ಹೌದು, ನಮ್ಮದು ಈ ವ್ಯಾಜ್ಯ ರೈತರ ಮತ್ತು ಸರ್ಕಾರ.
ಯಾಕಂದರೆ
ಈಗ ಈ ರೈತರು ಅಣ್ಣ ತಮ್ಮಂದು ಗಲಾಟೆ ಇದೆ, ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಬಂದಾಗ ನಮ್ಮ ಸಂಘ ಒಕ್ಕೂಟ ಅದಕ್ಕೆ ನಿಲ್ಲೋದಿಲ್ಲ.
ಹ್ಞೂ ಹ್ಞೂ
ಅಣ್ಣ ಸಂಬಂಧ ವ್ಯಾಜ್ಯ ಅವರಿಬ್ಬರದ್ದು ಆಗಿ ಸಂಬಂಧ ಆಗಿರುತ್ತೆ,
ಪರ್ಸನಲ್ ಜಗಳಕ್ಕೆ
ಅವ್ರ ಕುಟುಂಬನೇ ಅದನ್ನು ಬಗೆಹರಿಸ್ಕೋಬೋದು.
ಪರ್ಸನಲ್ ಜಗಳಕ್ಕೆ ನಾವಿಲ್ಲ, ಕುಟುಂಬ
ಖಾಸಗಿ ಸಮಸ್ಯೆಗಳಿಗೆ ತಲೆ ಕೊಡಲ್ಲ.
ಖಾಸಗಿ
ಇಲ್ಲ, ತಲೆ ಕೊಡಲ್ಲ.
ರೈತರ ಸಮಸ್ಯೆ ಮಾಡಕ್ಕೆ.
ಸಾರ್ವಜನಿಕವಾಗಿ ರೈತರುಗಳಿಗೆ ಸಮಸ್ಯೆಗಳಾದಾಗ, ದಾಳಿ ಏನಾದ್ರು ಆನೆದಾನಿಗಳು, ಅರಣ್ಯ ಇಲಾಖೆಯವರ ಒತ್ತಡಗಳು ಇಂಥವಾದಾಗ ಈ ಒಕ್ಕೂಟ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ಲುತ್ತೆ.